ನೀವು ಡೆಫಿನೆಟ್ಲಿ ಒಂದು ಒಳ್ಳೆ ಕಂಟೆಂಟ್ ಇದೆ, ಇದನ್ನು ಎಲ್ಲರಿಗೂ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ಸಪೋರ್ಟ್ ಮಾಡೋಕ್ಕೆ ನಿಂತಿದ್ದೀರಾ. ಇದರ ಜೊತೆಗೆ ಒಬ್ಬ ಸಾಮಾಜಿಕ ಜವಾಬ್ದಾರಿ ಇರೋ ವ್ಯಕ್ತಿಯಾಗಿ, ಯಾಕಂದರೆ ಲಾಕ್ಡೌನ್ ಸಮಯದಲ್ಲಿ ಬಹುತೇಕ ನಮ್ಮೆಲ್ಲರಿಗೂ ಅನಿಸಿದ ಒಂದು ಕಾಮನ್ ಫ್ಯಾಕ್ಟರ್ ಅಂದರೆ ನಮಗಾದ ಕಷ್ಟಗಳಿಗೆಲ್ಲ ಸರ್ಕಾರ ಹೊಣೆ, ಸರ್ಕಾರದ ವೈಫಲ್ಯ ಕಾರಣ ಅಂತ. ಈಗ ಲೋಕಸಭಾ ಚುನಾವಣೆಗಳು ಬರ್ತಾ ಇರೋದ್ರಿಂದ ಆಗ ಆದ ಘಟನೆಗಳನ್ನ ಜನರ ಮುಂದಿಟ್ಟು ಈ ಸಲನಾದರೂ ಓಟ್ ಹಾಕುವಾಗ ಯೋಚನೆ ಮಾಡಿ ಸರಿಯಾದ ವ್ಯಕ್ತಿಗಳಿಗೆ ಓಟ್ ಹಾಕಿ ಅಂತ ಹೇಳುವ ಉದ್ದೇಶನೂ ಇದ್ರ ಹಿಂದೆ ಇದೆಯಾ?
ಪ್ರಶ್ನೆ ಕೇಳಿದ್ರಿ, ಉತ್ತರ ನೀವೇ ಕೊಟ್ಬಿಟ್ರಿ, ಪರ್ಫೆಕ್ಟ್, ಮುಗೀತು. ನೆಕ್ಸ್ಟ್.
ಸರ್, ನಾವು ಮೊದಲೇ ಎಡಪಂಥೀಯ ಎಡಪಂಥೀಯ ಚಿಂತನೆಗಳಲ್ಲಿ ಇರೋರು. ಆ ಟ್ರೇಲರಲ್ಲಿ ಒಂದು ಪದ ಗಮನಿಸ್ಬೋದು, ವಿಶ್ವಗುರು ಅಂತೇಳಿ. ಆ ಪದ ಇಟ್ಕೊಂಡು ಮತ್ತೆ ವಿವಾದ ಮಾಡಿದ್ರೆ ಏನ್ ಹೇಳ್ತಾರೆ?
ಅವರವರ ಭಾವಕ್ಕೆ, ಅವರವರ ಬದುಕಿಗೆ. ನಿಮಗೆ ಆ ಮಗು ನೋವು ಅರ್ಥ ಆಗುತ್ತಾ, ಸಿನಿಮಾ ಅರ್ಥ ಆಗುತ್ತಾ, ಇಲ್ಲ ಅದು ಅರ್ಥ ಆಗುತ್ತಾ? ಆಗಲಿ ಬಿಡಿ, ಅಷ್ಟೇ ತಾನೇ. ಇದು ಒಂದು ನೋವಿನ ಕತೆ. ಆ ಮಗುನ ನೋಡಿ, ನಮ್ಮ ಮಕ್ಕಳನ್ನ ನೋಡಿ, ನಮ್ಮ ಮಕ್ಕಳು ಚೆನ್ನಾಗಿದ್ರು ತಾನೆ, ಆ ಪ್ರಪಂಚದ ಮಕ್ಕಳೆಲ್ಲ ಮಕ್ಕಳೇ ತಾನೆ, ಮನುಷ್ಯರೆಲ್ಲ ಮನುಷ್ಯರು ತಾನೆ. ಅದನ್ನ ದಾಖಲಿಸಿದ ಆ ಹುಡುಗ. ನೋಡೋರ್ ಕಣ್ಣು ಮಂಜಾಗಿದ್ರೆ ನಾವೇನ್ ಮಾಡೋಕ್ಕಾಗತ್ತೆ ಹೇಳಿ? ಅಂದ್ರೆ ನಾವು ನಮ್ಮ ಸತ್ಯವನ್ನ ಹೇಳ್ತಾರೆ ಅವರು.
ಸರ್, ಈ ಚಿತ್ರ ಬಂದು ನೈಜ ಕಥೆಯಿಂದ ಉಳ್ಳಂಥ ಚಿತ್ರಣ ಅಥವಾ ಒಂದು ಒಂದು ಕ್ರಿಯೇಟ್ ಮಾಡಿ ತೆಗೆದಿರುವಂಥ ಚಿತ್ರ ಆಗಿದೆಯೋ? ಮತ್ತು ಇನ್ನೊಂದೇನು ಅಂದರೆ, ಲಾಕ್ಡೌನ್ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಬಂದಿದೆ. ಸೊ ಆ ವಿಚಾರಗಳನ್ನೆಲ್ಲ ಇದರಲ್ಲಿ ಕ್ಯಾಪ್ಚರ್ ಮಾಡಿದೆ ಈ ಫೋಟೋದಲ್ಲಿ.
ನನಗೆ ಈ ಸಿನಿಮಾದಲ್ಲಿ ಕಾಣಿಸಿದ್ದು ನಮ್ಮ ಕಣ್ಣು ಕುರುಡಾಗಿದೆ ಅನ್ನೋದೇ. ಕೆಲವು ದಾಖಲೆಗಳಿಲ್ಲ, ನೋವಿನ ದಾಖಲೆಗಳಿಲ್ಲ, ನೋವಿನ ಕಥೆಗಳ ದಾಖಲೆಗಳಿಲ್ಲ. ನಾವು ನಮ್ಮ ನಮ್ಮ ಸಮಸ್ಯೆಗಳಲ್ಲಿ ಇದ್ವಿ. ಈ ಹುಡುಗ ಅದನ್ನು ನೋಡಿದಾನೆ, ಆ ನೋವನ್ನ, ಆ ಕಥೆಯನ್ನ ಹೇಳಿದಾನೆ. ಇದನ್ನ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ, ಹೌದಲ್ವಾ, ಇದನ್ನ ನಾವು ನೋಡಬೇಕಿತ್ತು, ನಾವು ಹೇಗೆ ಆ ಸಂವೇದನೆಯನ್ನು ಕಳ್ಕೊಂಡ್ವಿ, ಆ ಸೂಕ್ಷ್ಮತೆಯನ್ನು ಕಳ್ಕೊಂಡ್ವಿ, ನಮಗೆ ಯಾಕೆ ಕಾಣಿಸ್ಲಿಲ್ಲ ಇದು? ಒಂದು ಇಪ್ಪತ್ತೊಂದು ವರ್ಷದ, ಇಪ್ಪತ್ತೆರಡು ವರ್ಷದ ಹುಡುಗನಿಗೆ ಮತ್ತು ಆ ತಂಡಕ್ಕೆ ಕಾಣಿಸಿದ್ದು ನಮಗೆ ಯಾಕೆ ಕಾಣಿಸ್ಲಿಲ್ಲ ಅಂತ ನಮ್ಮನ್ನು ಮುಟ್ಟುತ್ತದು. ಆ ನಂಬಿಕೆಯಿಂದ ಈ ಸಿನಿಮಾ ಜನರು ತಲುಪಬೇಕು ಅನ್ನೋ, ಯಾಕಂದರೆ ಆ ಹುಡುಗನ ಅಷ್ಟು ಜವಾಬ್ದಾರಿ ಇದ್ದಾಗ ನಮಗೂ ಒಂದು ಸ್ವಲ್ಪ ಜವಾಬ್ದಾರಿ ಇರಬೇಕಲ್ವಾ, ಅಷ್ಟೇ.
ಅಲ್ಲ, ಈ ಸಿನಿಮಾದಲ್ಲಿ ಜನಗಳಿಗೂ ಸಂದೇಶ ಇದೆ ಮತ್ತು ಜನಪ್ರತಿನಿಧಿಗಳಿಗೂ ಏನಾದ್ರು ಸಂದೇಶ ಕೊಡುವಂಥದ್ದು ಏನಾದ್ರು ಅಂಶಗಳಿದೆಯಾ?
ನೋಡಿ, ಮೆಸೇಜ್ ಕಳಿಸಿದ್ರು ಒಂದು ಎಸ್ ಎಮ್ ಎಸ್ ಮಾಡ್ತೀನಿ ರೀ, ಯಾಕ್ರಿ ಸಿನಿಮಾ ಮಾಡಬೇಕಾ? ಸಿನಿಮಾ ಮಾಡಿದ್ದೀವಿ, ಕಥೆಯಲ್ಲಿ ಅವ್ರವ್ರು ತೊಗೊಂಡು ಹೋಗ್ತಾ ಹೋಗ್ತಾರೆ. ನಮಗೆ ಜನಪ್ರತಿನಿಧಿಗಳು ಇದಕ್ಕೆಲ್ಲ ಯಾಕೆ ಬೇಕು ನಮಗೆ? ಜನರು ಬುದ್ಧಿವಂತರಾಗಿದ್ದಾರೆ, ಸೂಕ್ಷ್ಮವಾಗಿದ್ದಾರೆ, ಕೊನೆಗೂ ನಿರ್ಧಾರ ಮಾಡೋದು ಜನ. ಈ ಮಗು, ಈ ಹುಡುಗ, ನಮ್ಮ ಹುಡುಗ ಒಂದು ನೋವನ್ನು ನಿಮ್ಮ ಮುಂದೆ ಬಿಡಿಸಿಟ್ಟಿದ್ದಾನೆ. ಈ ನೋವು ಯಾಕಾಯಿತು ಅನ್ನೋ ಕಾರಣಗಳನ್ನು ಜನ ಅರ್ಥ ಮಾಡ್ಕೊಳ್ಳಿ.
ಅಲ್ಲ, ಯಾವುದೇ ಫೋಟೋಗಳು ತೆಗಿ
ಅಲ್ಲ, ನೀವು ಮತ್ತೆ ಮತ್ತೆ ಅದು ವಾಪಸ್ ಬಿಡಿ, ಮುಗ್ದೋಯ್ತು ನನಗೆ ಕತೆ.
ಅಲ್ಲ ಅಲ್ಲ ಅಲ್ಲ.